ಜಿತ್ಸುಮಿ ಗೊಗೇನ್ ಯಮಗುಚಿ ಇವ್ರ ಬಗ್ಗೆ ಕೇಳಿದ್ದೀರಾ? ಇವರು ಒಬ್ಬ ಅದ್ಭುತ ಪ್ರಸಿದ್ಧ ಜಪಾನಿನ ಸಮರ ಕಲಾವಿದರು ಹಾಗೂ ಪ್ರಸಿದ್ಧ ಚೋಜುನ್ ಮಿಯಾಗಿ ಅವರ ಹತ್ತಿರ goju - rye karate ವಿದ್ಯಾರ್ಥಿಯಾಗಿದ್ದರು. ಜನವರಿ 20, 1909ರಂದು ಜಪಾನ್ನ ಕಾಗೋಶಿಮಾ ನಗರದಲ್ಲಿ ಜನಿಸುತ್ತಾರೆ. yamaguchi ಅವರು ಮೊದಲು ಮಾರುತ ಅವರ ಮಾರ್ಗದರ್ಶನದಲ್ಲಿ karate ಡಿ ತರಬೇತಿಯನ್ನ ಆರಂಭಿಸಿದರು. ಇಲ್ಲಿ ಮಾರುತ ಒಬ್ಬ Goju-Ryu ಅಭ್ಯಾಸಿಯಾಗಿದ್ದರು. ಇವರ ತಂದೆ ಟೊಕುಟಾರೋ, ತಾಯಿ ಯೋಶಿಮಾತ್ಸು. ಇವರ 10 ಜನ ಮಕ್ಕಳಲ್ಲಿ yamaguchi ಮೂರನೇ ಮಗ. karate ವಲಯದಲ್ಲಿ ಇವರ ಹೆಸರು ಮನೆ ಮಾತಾಗಿತ್ತು. ಕೇವಲ 5 ಅಡಿ ಮತ್ತು 160 ಪೌಂಡ್ ತೂಕವಿರುವ ಇವರು karate do ಪ್ರಪಂಚದಲ್ಲಿ the cat ಎಂದೇ ಪ್ರಸಿದ್ಧರು. ಅಮೆರಿಕನ್ ಜಿಐಗಳು ಈ ಹೆಸರನ್ನ ಕೊಟ್ಟರು. ಈ ಹೆಸರು ಅವನ ಜಾರುವ ನಡಿಗೆ ಮತ್ತು ಹರಿಯುವ ಕೂದಲಿಗೆ ಸೂಕ್ತವಾಗಿತ್ತು. ಅಲ್ಲದೆ ಅವನ ಸಮರ ಪರಾಕ್ರಮಕ್ಕೆ, ಜಾಣತನಕ್ಕೆ ಹೇಳಿ ಮಾಡಿಸಿದಂತಿತ್ತು. 1935ರಲ್ಲಿ yamaguchi ಅವರು ಅಧಿಕೃತವಾಗಿ All Japan Karate Do Goju Kai Association ಅನ್ನ ರಚಿಸಿದ್ರು. ಇದು Goju-Ryu karate ಡೋವನ್ನ ಇನ್ನಷ್ಟು ಜನಪ್ರಿಯ ಮಾಡ್ತು. ಇವರೇ ಹೇಳಿಕೊಂಡಿರುವ ಒಂದು ವಿಷಯದ ಬಗ್ಗೆ ಇನ್ನೂ ಚರ್ಚೆ ನಡೀತಾ ಇದ್ದು ಸಾಕಷ್ಟು ನಿಗೂಢತೆಯನ್ನು ಒಳಗೊಂಡಿದೆ. ಹಾಗಾದ್ರೆ ಆ ಕಥೆ ಯಾವುದು ಅಂತ ಅನ್ಕೊಂಡ್ರ? ಎರಡನೇ ವಿಶ್ವ ಸಮರ ಕಾಲದಲ್ಲಿ ಮಂಚೂರಿಯಾದ ಮಿಲಿಟರಿ ಸೇವೆಯ ಸಮಯದಲ್ಲಿ ಗೊಗೆನ್ yamaguchi ಕೆಲವು ವಿವಾದಾತ್ಮಕ ಅನುಭವವನ್ನ ಹೊಂದಿದ್ರು ಅಂತ ಹೇಳಿದ್ದಾರೆ. ಇವರ ಆತ್ಮಚರಿತ್ರೆಯಲ್ಲಿ ಹೇಳಿರುವ ಪ್ರಕಾರ ಇವರು 1942ರಲ್ಲಿ ಸೋವಿಯತ್ ಮಿಲಿಟರಿಯಿಂದ ಸೆರೆ ಹಿಡಿಯಲ್ಪಟ್ರಂತೆ ಮತ್ತು ರಷ್ಯಾದ ಕಾನ್ಸಂಟ್ರೇಷನ್ ಕ್ಯಾಂಪ್ನಲ್ಲಿ ಯುದ್ಧ ಕೈದಿಯಾಗಿದ್ರು. ಅಲ್ಲದೆ ಒಂದು ಮೃಗದೊಂದಿಗೆ ಕೋಣೆಯಲ್ಲಿ ಬೀಗ ಹಾಕಿದ ನಂತರ ಜೀವಂತ ಹುಲಿಯೊಂದಿಗೆ ಹೋರಾಡಿ ಸೋಲಿಸಿದ್ದೇನೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಇದು yamaguchi ಅವರ ಜೀವನವನ್ನ ಸುತ್ತುವರಿದ ಅಚ್ಚರಿಯ ಸಂಗತಿಯಾಗಿದೆ. ಒಮ್ಮೆ ಫ್ರೆಂಚ್ ನಿಯತಕಾಲಿಕೆ karate ಪತ್ರಕರ್ತ ರೋಲ್ಯಾಂಡ್ ಗೈಲಾಕ್ ಏಪ್ರಿಲ್ 1977ರ ಆವೃತ್ತಿಯನ್ನು ಸಂದರ್ಶನ ಮಾಡಿದಾಗ ಗೊಗೆನ್ yamaguchi ಪ್ರಕಾರ ಹೀಗೆ ಹೇಳಿದ್ರು: ಇಂದಿಗೂ ಯುವಕ, ನೀವು ನನ್ನನ್ನು ಯುದ್ಧದಲ್ಲಿ ಎದುರಿಸಿದರೆ ನಾನು ಒಂದು ಸೆಕೆಂಡಿನಲ್ಲಿ ಬಲವನ್ನು ನಿರ್ಧರಿಸಲು ಸಾಧ್ಯವಾಗುತ್ತದೆ ಹಾಗೂ ನೀವು ಉತ್ತಮ ಎದುರಾಳಿಯಾಗಿದ್ದರೆ ನನಗೆ ತಕ್ಷಣ ತಿಳಿಯುತ್ತದೆ. ಈ ಗುಣವೇ ನನಗೆ the cat ಎಂಬ ಹೆಸರನ್ನು ನೀಡಿದೆ ಅಂತ ಹೇಳ್ತಾರೆ. ಗೊಗೆನ್ yamaguchi ಜಪಾನ್ನಲ್ಲಿರುವ ಎಲ್ಲ karate ಶಾಲೆಗಳನ್ನು ಒಂದು ಕಡೆ ಒಗ್ಗೂಡಿಸುವಲ್ಲಿ ಯಶಸ್ವಿಯಾದರು. ಇದರ ಪರಿಣಾಮವಾಗಿ 1964ರಲ್ಲಿ the Federation of All Japan Karate Do Organisation ರಚನೆಯಾಯಿತು.
ಯಮಗುಚಿಯವರು ಜಪಾನ್ನ ಅತ್ಯಂತ ಪ್ರಸಿದ್ಧ karate ಡೋ ಪಟುಗಳಲ್ಲಿ ಒಬ್ಬರು ಮತ್ತು ಅಂತಾರಾಷ್ಟ್ರೀಯ karate ಡೋ goju ಕೈ ಅಸೋಸಿಯೇಷನ್ ಸ್ಥಾಪಿಸಿದರು. ಇವರು ಅನೇಕ ವರ್ಷಗಳಿಂದ ತಮ್ಮ ಶ್ರೇಣಿ ಮತ್ತು ಸಾಧನೆಗಳ ಮೂಲಕ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲೆ ಬರೆದರು. ಇದಾಗಿತ್ತು ಜಪಾನಿನ ಒಬ್ಬ ಸಮರ ಕಲಾವಿದನ ಬಗ್ಗೆ, ಜಿತ್ಸುಮಿ ಗೊಗೆನ್ ಯಮಗುಚಿ. ಮತ್ತೊಂದು ವಿಶೇಷ ವಿಷಯದ ಜೊತೆಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.